Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ಮನೆಯಲ್ಲೇ ಕೂತು ನೀವು ಕೆಲಸವನ್ನ ಮಾಡ್ಬೋದು. ಕೆಲಸವನ್ನ ಮಾಡಿ ಒಂದಷ್ಟು ಹಣವನ್ನ ಸಂಪಾದನೆ ಮಾಡ್ಬೋದು, ಮೀನ್ಸ್ workfromhome. ಹಾಗಿದ್ರೆ ಎಲ್ಲಿ ಹೇಗೆ ಅಪ್ಲೈ ಮಾಡೋದು, ಯಾರೆಲ್ಲ ಅರ್ಹರು ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಏನಪ್ಪಾ ಮಾಹಿತಿ ಅಂತ ಅಂದ್ರೆ, ಇದೀಗ ಕೆಲವೊಂದಷ್ಟು ಜನರು ಮನೆಯಲ್ಲೇ ಕೂತು ವರ್ಕ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ಅಂತವ್ರಿಗೆ ಬಂದ್ಬಿಟ್ಟು ಇದು ಒಂದು ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ಸೊ ಇದಕ್ಕೆ S S L C pass ಆಗಿದ್ರೆ ಸಾಕು, ನೀವು ಈ ಒಂದು ಉದ್ಯೋಗವನ್ನ ಪ್ರಾರಂಭ ಮಾಡ್ಬೋದು. ಅದು ಮನೆಯಲ್ಲೇ ಕೂತು ನೀವು ಅರ್ನ್ ಮಾಡ್ಬೋದು. ಇದು ಬಂದ್ಬಿಟ್ಟು S S L C pass ಆದವರಿಗೆ ಜಿಯೋ ಸಂಸ್ಥೆಯಿಂದ workfromhome ಕೆಲಸ ವೇತನ ಕೆಲಸವನ್ನ ಕೊಡ್ತಾ ಇದ್ದಾರೆ. ಮೀನ್ಸ್ ನೀವು S S L C pass ಆಗಿದ್ರೆ ಸಾಕು, JIO company ಕಡೆಯಿಂದ workfromhome ಕೆಲಸ ಕೊಡ್ತಾ ಇರೋಂಥದ್ದು. ಆ ವೇತನ ಬಂದ್ಬಿಟ್ಟು ಮೂವತ್ತು ಸಾವಿರವರೆಗೆ ಇರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಸೊ ಇವಾಗ ಬಂದ್ಬಿಟ್ಟು ಏನಪ್ಪಾ ಅಂತ ಅಂದ್ರೆ, JIO company ಕಡೆಯಿಂದ ಹೇಳ್ದಂಗೆ workfromhome job offer ನ ನಡೆಸ್ತದೆ. ಮೀನ್ಸ್ ನೀವೇನಾದ್ರೂ ಕರ್ನಾಟಕದವರಾಗಿದ್ರೆ ಕನ್ನಡ ಭಾಷೆ ಅಂತೂ ಬರ್ಲೇಬೇಕು. ನೀವೇನಾದ್ರು ಔಟ್ ಆಫ್ ಸ್ಟೇಟ್ ಅಥವಾ ಔಟ್ ಆಫ್ ಕಂಟ್ರಿ ಆಗಿದ್ರೆ ಬಂದ್ಬಿಟ್ಟು ನಿಮ್ಗೆ ಇಂಗ್ಲಿಷ್ ಲ್ಯಾಂಗ್ವೇಜ್, ಹಿಂದಿ ಲ್ಯಾಂಗ್ವೇಜ್ ಈ ತರ ಆ ಭಾಗಕ್ಕೆ ಪ್ರದೇಶಕ್ಕೆ ತಕ್ಕಂತೆ ನೀವು ಲ್ಯಾಂಗ್ವೇಜ್ ಅನ್ನ ಕಲ್ತಿರ್ಬೇಕು ಅಂತ ತಿಳಿಸ್ತಾ ಇದಾರೆ. ಒಂದು ವೇಳೆ ನೀವು ನೀವು ಮುಂದೆ ಹುದ್ದೆಯಲ್ಲಿ ಬಡ್ತಿ ಪಡೆಯುವುದಾದರೆ ಸ್ನಾತಕೋತ್ತರ ಪದಿ ಪದವಿ ಪಡೆಯಬೇಕಾಗಿರುತ್ತೆ. ಮೀನ್ಸ್ ಏನಾದ್ರು ಈ ಹುದ್ದೆಯಲ್ಲಿ ನಿಮ್ಗೆ ಚಾನ್ಸ್ ಸಿಕ್ಕಿ ಅಥವಾ ಕೆಲಸ ಏನಾರು ಆಯ್ತು ಅಂದ್ರೆ, ನೀವೇನಾದ್ರು ಇನ್ನು ಮುಂದಕ್ಕೆ ಪ್ರಮೋಷನ್ ಅಂತ ಏನಾದ್ರು ಪಡ್ಕೋಬೇಕಂದ್ರೆ ನೀವು ಪದವಿಯನ್ನ ಮುಗಿಸಿರ್ಬೇಕು, ಮೀನ್ಸ್ ಡಿಗ್ರಿಯನ್ನ ಮುಗಿಸಿರ್ಬೇಕು ಅಂತ ತಿಳಿಸ್ತಾ ಇದಾರೆ. ಹಾಗೆ ಇದಕ್ಕೆ ಅಪ್ಲೈ ಮಾಡೋದು ಹೇಗಪ್ಪ ಅಂತ ಅಂದ್ರೆ, ನೀವೇನಾದ್ರೂ ಇದಕ್ಕೆ ಆಸಕ್ತಿ ಹೊಂದಿರೋರಾಗಿದ್ರೆ H T T P S careers dot Jio dot com ಇಲ್ಲಿ ನಾನು ಆ ವೆಬ್ಸೈಟ್ ಅನ್ನ ಕೊಡ್ತೀನಿ. ಸೊ ಆ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಅಪ್ಲೈಯನ್ನ ಮಾಡ್ಬೋದು. ನೀವು ನಿಮ್ಮ ವಿದ್ಯಾರ್ಹತೆ, ಆಸಕ್ತಿಗೆ ಅನುಕೂಲವಾಗಿ ನೀಡುವ ಹುದ್ದೆಗಳಲ್ಲಿ ಸೂಕ್ಷ್ಮವಾದನ್ನ ಆಯ್ದುಕೊಳ್ಳು ಆಯ್ದುಕೊಂಡು ಅಪ್ಲೈ ಎಂಬ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಆ ಒಂದು ವೆಬ್ಸೈಟ್ಗೆ ಹೋಗ್ಬಿಟ್ಟು ಒಂದಷ್ಟು ಆಪ್ಷನ್ ತೋರಿಸುತ್ತೆ. ಆ ಆಪ್ಷನ್ ಅಲ್ಲೆಲ್ಲಾನು ಹೋಗಿ ನೀವು ಸೆಲೆಕ್ಟ್ ಮಾಡಿ ಕರೆಕ್ಟ್ಗೆ ಎಲ್ಲ ಮೆನ್ಷನ್ ಮಾಡಿ ಒಂದ್ಸಲ ಚೆಕ್ ಮಾಡಿಕೊಂಡು ನೀವು ಮೊಬೈಲ್ ನಂಬರು, ಇಮೇಲ್ ಸಂಖ್ಯೆ ಎಲ್ಲಾನು ಚಾಲ್ತಿಯಲ್ಲಿರೋದು, ಮೀನ್ಸ್ ರನ್ನಿಂಗ್ ಅಲ್ಲಿರೋದನ್ನ ಕೊಟ್ಟು ನೀವು ಈ ಹುದ್ದೆಗೆ ಅಪ್ಲೈ ಮಾಡಿಬಿಟ್ಟು ನೀವು ಈ ಹುದ್ದೆಯನ್ನ ಪಡ್ಕೋಬಹುದು. ಹಾಗೇನೇನೆ workfromhome ಮಾಡ್ಕೋಬಹುದು. ತಿಂಗಳಿಗೆ ಹದಿನೈದರಿಂದ ಮೂವತ್ತು ಸಾವಿರವನ್ನ ಮನೆಯಲ್ಲೇ ಕೂತು ಸಂಪಾದನೆ ಮಾಡ್ಬೋದು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಕೂಡ ಏನಾದರೂ ಆಸಕ್ತಿ ಇದ್ರೆ ನಾನು ಹೇಳಿರೋಂಥ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ workfromhome ಮಾಡ್ಕೊಳ್ಳಿ. ಹಾಗೆ ತಿಂಗಳಿಗೆ ಒಂದಷ್ಟು ಅಮೌಂಟನ್ನು ನೀವು ಸಂಪಾದನೆ ಮಾಡಿ ನಿಮ್ಮ ಕುಟುಂಬಕ್ಕೂ ಹೆಲ್ಪ್ ಆಗುತ್ತೆ. I hope ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನೆಲ್ನ. Thanks for watching. Bye bye.